ನಮಸ್ಕಾರ, Mahalakshmi Namostute ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಂಗಲ್ಯ ಧಾರಣೆಯ ಕುರಿತಂತೆ ನಾವು ಮಾತನಾಡ್ತಾ ಹೋಗೋಣ. ಹೆಣ್ಣಿನ ಬದುಕಿನಲ್ಲಿ ಈ ವಿವಾಹ ಮತ್ತು ಮಾಂಗಲ್ಯ ಧಾರಣೆ ಅನ್ನೋದು ಒಂದು ಬದುಕಿನ ಹೊಸ ಆರಂಭಕ್ಕೆ ಸೂಚನೆಯನ್ನ ನೀಡುತ್ತೆ. ಗಂಡ ಹೆಂಡತಿಯ ಸುಂದರ ಬಾಂಧವ್ಯದ ಸಂಕೇತ ಹಾಗೆ ಪ್ರತೀಕವಾಗಿ ಮಾಂಗಲ್ಯ ಧಾರಣೆಯನ್ನ ಮಾಡಲಾಗತ್ತೆ. ಹಾಗಾಗಿ ಇದರ ವಿಶೇಷತೆ ಜೊತೆಗೆ ಮಹತ್ವದ ಕುರಿತಂತೆ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಹೋಗೋಣ. ಈ ಕುರಿತು ಮಾತನಾಡೋದಕ್ಕೆ Dr. Anil Guruji, ನಾಡಿ ಜ್ಯೋತಿಷ್ಯ ಆಚಾರ್ಯರು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ಕಾರ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆತ್ಮೀಯ Zee Kannada News ನ ಸಮಸ್ತ ವೀಕ್ಷಕರಿಗೆ ವಿಶೇಷವಾದ ಈ ಸಂಚಿಕೆಗೆ ಸ್ವಾಗತ.
ಗುರುಜಿ, ನಾನು ಹೇಳ್ತಾ ಇದ್ದೆ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಮಾಂಗಲ್ಯ ಧಾರಣೆಯ ಕುರಿತಂತೆ ಮಾತನಾಡ್ತಾ ಹೋಗೋಣ ಅಂತ ಹೇಳಿ. ಈ ಮಾಂಗಲ್ಯ ಅಂತ ಅಂದ್ರೆ ಏನು, ಯಾವ ಅರ್ಥವನ್ನ ಸೂಚಿಸುತ್ತೆ ಗುರುಗಳೇ?
ನೋಡಿಮ್ಮ, ಇವತ್ತು ಸೋಮವಾರ ಇರುವಂಥದ್ದು, ಅದರಲ್ಲೂ ವಿಶೇಷವಾಗಿ ಕಾರ್ತಿಕ ಮಾಸ ಇರುವಂಥದ್ದು. ಒಂದು ವಿಚಾರ ನಾನು ನಿಮಗೆ ಹೇಳ್ಕೊಡ್ತೀನಿ ಕೇಳಿ ನೋಡಿ. ಶುಭಂ ಕರೋತಿ ಶಂಕರಂ ಅನ್ನುವಂಥದ್ದು ಒಂದು ವಾಕ್ಯ ಇದೆ. ಶಂಕರನನ್ನು ನಂಬಿದರೆ ಶುಭವಾಗುತ್ತದೆ ಅಂತ ಅದರ ಅರ್ಥ.
ಹ್ಮ್
ಅದೇ ಥರ ಮಂಗಳಂ ಕರೋತಿ ಮಾಂಗಲ್ಯಂ ಅಂತ ಮಂಗಳವನ್ನುಂಟು ಮಾಡುವುದೇ ಮಾಂಗಲ್ಯ ಅನ್ನುವಂಥದ್ದು ಅದರ ಅರ್ಥ ಆಗಿರುತ್ತಮ್ಮ. ಯಾವುದಾದ್ರೂ ಅಗ್ರಿಮೆಂಟ್ಗೆ ಆದರೆ ನೋಡಿ, ಸ್ಟ್ಯಾಂಪ್ ಹಾಕಿರ್ತೀರಿ ಅಥವಾ ಫೀಸ್ ಕಟ್ಟಿರ್ತೀರಿ, ಅದಕ್ಕೆಲ್ಲ ಬೆಲೆ ಇರುತ್ತೆ ಅಂತ, ತುಂಬ ಮರ್ಯಾದೆ ಇರುತ್ತೆ ಅದಕ್ಕೆ ಅಂತ ಅಂದ್ಕೊಂಡಿರ್ಬೋದು, ಹೌದಲ್ವಮ್ಮ?
ಹ್ಮ್ ಹೌದು.
ಆದರೆ ಮಾಂಗಲ್ಯ ಅನ್ನುವಂಥದ್ದು ಒಳ್ಳೆ ಮುಹೂರ್ತ ನೋಡಿ ಧಾರಣೆ ಮಾಡುವಂಥದ್ದಿರುತ್ತೆ.
ಹ್ಮ್
ಆ ಧಾರಣೆ ಮಾಡೋದು ಲೈಫ್ ಟೈಮ್ ಅಗ್ರಿಮೆಂಟ್ ಇದ್ದಂಗೆ, ಹೌದಾ ಅಲ್ವಾ?
ಹ್ಮ್ ಹೌದು
ಅಲ್ವಾ? ಮಾಂಗಲ್ಯಕ್ಕೆ ಹಿರಿಯರು ಅಷ್ಟು ಸೂಕ್ತವಾದ ಸ್ಥಾನಮಾನಗಳನ್ನು ಕೊಟ್ಟಿದ್ದಾರೆ. ಯಾಕೆ ಈ ವಿಚಾರನ ಈಗ ಮಾತನಾಡ್ತಾ ಇದ್ದೀನಿ ಅಂದರೆ, ಅದು ನೋಡಿ, ದಂಪತಿಗಳ ಮ್ಯೂಚುವಲ್ ಅಗ್ರಿಮೆಂಟ್ ಇದ್ದಂಗೆ ಮಾಂಗಲ್ಯ ಅನ್ನುವಂಥದ್ದು. ಅದಕ್ಕೆ ಕೊಡೋಷ್ಟು ಬೆಲೆ ಇನ್ಯಾವ ಪದಾರ್ಥಕ್ಕೆ ಇದೆ ನೀವು ಯೋಚನೆ ಮಾಡಿಮ್ಮ, ಅಲ್ವಾ? ಮಾಂಗಲ್ಯಕ್ಕೆ ನೋಡಿ, ಅದು ಚಿನ್ನನೇ ಅಥವಾ ನೀವು ಮಾಡಿಸ್ಕೊಳ್ಳೋ ನೆಕ್ಲೆಸು ಚಿನ್ನನೇ ಆಗಿರುತ್ತೆ, ಆದರೆ ಮಾಂಗಲ್ಯಕ್ಕೆ ಕೊಡೋ ರೆಸ್ಪೆಕ್ಟೇ ಬೇರೆ ಅಲ್ವಮ್ಮ.
ಹ್ಮ್ ಹೌದು.
ಅದು ನಮ್ಮ ಧಾರ್ಮಿಕತೆಗೆ ಒಳಗೊಂಡಿರುವಂತಹ ವಸ್ತು ಆಗಿರೋದ್ರಿಂದ ಅದಕ್ಕೆ ಬೆಲೆ ಇದೆ.
ಹ್ಮ್
ಯಾವ ರಿಜಿಸ್ಟ್ರೇಷನ್ ಪೇಪರ್ಗೂ ಇಲ್ಲ ರೀ ಅಷ್ಟು ಬೆಲೆ ಮಾಂಗಲ್ಯಕ್ಕೆ ಇರುವಂಥದ್ದು ಅಲ್ವಾ? ಹಾಗಾಗಿ ಮಾಂಗಲ್ಯದ ವಿಶೇಷಗಳನ್ನು ನೋಡ್ತಾ ಹೋಗೋಣ. ಒಂದೊಂದು ಸಂಪ್ರದಾಯವನ್ನು ಫಾಲೋ ಮಾಡುವಂಥ ಜನ ಏನು ಮಾಡ್ತಾ ಇರ್ತಾರೆ, ಒಂದೊಂದು ಡಿಸೈನಲ್ಲಿ ಮಾಂಗಲ್ಯವನ್ನು ಮಾಡಿಸ್ಕೊಂಡಿರ್ತಾರೆ. ಅದೆಲ್ಲ ಸಂತೋಷದ ವಿಚಾರನೇ. ಆದರೆ ನೀವು ಅದಕ್ಕೆ ಯಾವ ರೀತಿಯ ಶ್ರದ್ಧೆ ಭಕ್ತಿಗಳನ್ನು ತೋರಿಸಬೇಕು, ಅದಕ್ಕೆ ಅಪಚಾರ ಆದರೆ ಯಾವ ರೀತಿ ಅದನ್ನು ಸರಿ ಮಾಡ್ಕೋಬೇಕು, ಅದರಿಂದ ನಮಗೆ ಪಾಸಿಟಿವ್ ಎನರ್ಜೀಸ್ ಹೆಂಗೆ ಬರುತ್ತೆ ಅನ್ನುವಂತಹ ಉದಾಹರಣೆಗಳನ್ನು ಕೊಡ್ತೀನಿ.
ಹ್ಮ್
ವಾಕಿಂಗ್ ಮಾಡೋಕ್ಕೆ ಅಂತ ನೀವು ಡೈಲಿ ಹೋಗಲೇಬೇಕು, ಡಾಕ್ಟ್ರು ನಿಮಗೆ ಸಜೆಸ್ಟ್ ಮಾಡಿರ್ತಾರೆ. ವಾಕಿಂಗ್ ಹೋಗ್ತೀರಿ, ಎಲ್ಲೋ ಒಂದು ಕಡೆ ಭಯ ಅಲ್ವಾ, ಕಳ್ಳ ಕಾಕರ್ದು ಭಯ ಇದ್ದೇ ಇರುತ್ತಲ್ವಾ?
ಹ್ಮ್ ಹೌದು.
ಏನು ಮಾಡಬೇಕು? ಮಾಂಗಲ್ಯವನ್ನು ತೆಗೆದು ಗೋಡೆಗೆ ನೇತಾಕಿ ಹೋಗುವಂಥದ್ದನ್ನು ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಅದು ಎಷ್ಟು ಸರಿ ನೀವೇ ಯೋಚನೆ ಮಾಡಿ, ಆಯಿತಾ?
ಹೌದು.
ಈ ಮಾತನ್ನು ನಾನು ವಾಹಿನಿಯ ಮುಖಾಂತರ ಯಾಕೆ ಕೇಳ್ಕೊತಾ ಇದ್ದೀನಿ ಅಂದರೆ, ನೀವು ಹೇಳ್ಬೋದು, ಅಲ್ಲ ಗುರೂಜಿ ಮಾಂಗಲ್ಯ ಕದ್ಕೊಂಡೋದ್ರೆ ನೀವು ಬಂದು ಕೊಡಿಸ್ತೀರಾ ಅಂತ ಕೇಳ್ಬೋದು ಅಲ್ವಾ? ಆದರೆ ನಾನು ಹೇಳುವಂಥದ್ದನ್ನು ಅರ್ಥ ಮಾಡ್ಕೊಳ್ಳಿ. ಮಾಂಗಲ್ಯವನ್ನು ತೆಗೆದು ನೀವು ನೇತಾಕುವಂಥ ಪದ್ಧತಿ ಇಟ್ಕೊಂಡಿದ್ದೀರಲ್ಲ, ಅದಕ್ಕಿಂತ ಮುಂಚೆ ತಪ್ಪು ಆಗದೇ ಇರುವಂಥ ಒಂದು ವಿಧಾನವನ್ನು ನಾನು ಹೇಳ್ಕೊಡ್ತೀನಿ ನೋಡಿ. ಮಾಂಗಲ್ಯಕ್ಕೆ ಅಷ್ಟು ಶ್ರದ್ಧೆ ಭಕ್ತಿಯನ್ನು ತೋರಿಸಿ, ಅಷ್ಟು ವಿಚಾರವನ್ನು ಮಾಡಿ ಮುಹೂರ್ತವನ್ನು ಇಟ್ಟು ಕಟ್ಸಿರ್ತೀರ್ರಿ, ಅದನ್ನು ತೆಗೆದು ನೇತಾಕುವಂಥದ್ದು ಬೇರೆ ಸಮಯ ಬರುತ್ತೆ ಅದಕ್ಕೆ ಅಂತಾನೆ. ಅದು ಶಾಸ್ತ್ರದ ವಿರುದ್ಧವಾಗಿ ಆ ಕೆಲಸಗಳನ್ನು ಮಾಡಲೇಬೇಕು, ಅಂಥ ಸಮಯ ಬಂದಾಗ ಅದನ್ನು ಮಾಡಬೇಕು.
ಹ್ಮ್ ಹೌದು.
ಆದರೆ ವಿಶೇಷವಾಗಿ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ. ಈ ತಪ್ಪನ್ನು ನೀವು ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಾಗಲಿ ಅಥವಾ ನೀವಿರುವಂಥ ಜಾಗದಲ್ಲಾಗಲಿ ಮಾಡೋದಿಕ್ಕೆ ಹೋಗಬೇಡಿ. ಬೇಕೇ ಬೇಕು ಚಿನ್ನವನ್ನು ತೆಗೆದಿಟ್ಟೆ ನಾವು ವಾಕಿಂಗ್ ಹೋಗಬೇಕು ಅಂದರೆ ಅದಕ್ಕೆ ಸೂಕ್ತವಾದ ವಿಧಾನ ಏನು, ಅದಕ್ಕೆ ಆದ ಅಪಚಾರವನ್ನು ಸರಿ ಮಾಡ್ಕೊಳ್ಳೋದು ಹೆಂಗೆ ಅನ್ನೋದನ್ನು ಈ ಸಂಚಿಕೆಯಲ್ಲಿ ನಾನು ಹೇಳ್ಕೊಡ್ತೀನಿ
ಹ್ಮ್ ಓಕೆ, ಇನ್ನು ಮಾಂಗಲ್ಯವು ಹೆಣ್ಣಿನ ಜೀವನದಲ್ಲಿ ಯಾವ ರೀತಿಯಾಗಿ ಸಂಕೇತವಾಗತ್ತೆ ಗುರುಗಳೇ?
ನೋಡಿ. ಮಾ ಮಾಂಗಲ್ಯ ಅನ್ನುವಂಥದ್ದು ಸೌಮಂಗಲ್ಯದ ಸಂಕೇತ ಅನ್ನುವಂಥದ್ದು ಹಿರಿಯರು ನಮಗೆ ಹಾಕಿಕೊಟ್ಟಿರುವಂಥ ಮಾರ್ಗ.
ಹ್ಮ್ ಹೌದು. ಹ್ಮ್
ಮಾಂಗಲ್ಯ ಇಲ್ಲದೆ ಓಡಾಡೋ ಪದ್ಧತಿಯನ್ನು ರೂಢಿಸಿಕೊಳ್ಳಬಾರದು ಅಂತ ನಿಮ್ಮ ಹಿರಿಯರು ನಿಮ್ಗೆ ಹೇಳ್ಕೊಟ್ಟಿರ್ತಾರಲ್ವಮ್ಮ?
ಹ್ಮ್ ಹೌದು ಹೌದು.
ಹೌದು ನೋಡಿ. ಅರ್ಶಿನ ಕುಂಕುಮ ಕೊಟ್ಟಾಗ ಯಾರಾದರೂ ನಿಮಗೆ ಹಣೆಗಿಟ್ಕೊಳ್ಳುವಂಥದ್ದು, ಇನ್ನೊಂದು ಸ್ವಲ್ಪ ಏನು ಮಾಡ್ತೀರಿ, ಮಾಂಗಲ್ಯದ ಹಿಂದೆ ಮುಂದೆ ಇಟ್ಕೊಳ್ಳುವಂಥದ್ದೆಲ್ಲ ಮಾಡ್ತೀರಿ.
ಹ್ಮ್ ಹೌದು.
ಸೌಮಂಗಲ್ಯದ ಸಂಕೇತ ಆಗಿರೋದ್ರಿಂದ ಮಾಂಗಲ್ಯಕ್ಕೆ ಅಷ್ಟು ಪ್ರಭಾವ ಇರುವಂಥದ್ದು.
ಹ್ಮ್
ಇತ್ತೀಚೆಗೊಂದು ಟ್ರೆಂಡ್ ಯಾವುದೋ ಶುರುವಾಗಿತ್ತು ರೀ. ಎಂಥ ಕೆಲಸ ಮಾಡಿದ್ರು ಅಂದರೆ, ಮದುವೆಗೆ ಒಳ್ಳೆ ಮುಹೂರ್ತ ಇಟ್ಟು ತಾಳಿ ಕಟ್ಸೋದಂತೆ, ಅದನ್ನು ತಗೊಂಡೋಗಿ ದೇವಸ್ಥಾನದ ಹುಂಡಿಗೆ ಹಾಕೋದಂತೆ.
ಹ್ಮ್
ಎಂಥ ಚಾತುರ್ಯಗಳನ್ನು ಮಾಡಿ, ಅದಕ್ಕೆ ಪದಗಳೇ ಇರಲ್ಲ. ಈ ಥರದ ಅನರ್ಥಗಳನ್ನೆಲ್ಲ ಮಾಡುವಂತಹ ರೂಢಿಯನ್ನು ಖಂಡಿತ ಮಾಡ್ಕೋಬೇಡಿ.
ಹ್ಮ್
ನಿಮ್ಮ ತಾತ, ನಿಮ್ಮ ಅಜ್ಜಿ ತಾತ ಎಲ್ಲ ಬಾಳಿ ಬದುಕಿದ್ದ ಮನೆ, ಅದರಿಂದ ಪಾಸಿಟಿವ್ ಎನರ್ಜೀಸ್ ಹಾಗೆ ಬಂದಿರುತ್ತೆ. ನೀವು ಏನೋ ಮಾಡೋಕ್ಕೋಗಿ ಯಾರೋ ಹೇಳಿದ್ರು ಮಾಂಗಲ್ಯ ತೊಗೊಂಡೋಗಿ ಉಂಡಿಗೆ ಹಾಕಿ ಹೊಸ ಮಾಂಗಲ್ಯ ಕಟ್ಸ್ಕೊಳ್ಳೋ ಅಂಥದ್ದೆಲ್ಲ ಎಲ್ಲೂ ಇಲ್ಲ. ಆ ಮಾಂಗಲ್ಯವನ್ನೇ ಶುದ್ಧಿ ಮಾಡುವಂಥ ಪ್ರಕ್ರಿಯೆಗಳು ನಮ್ಮ ಧಾರ್ಮಿಕತೆಯಲ್ಲಿ ಇದೆ. ಅದನ್ನೇ ಈ ಸಂಚಿಕೆಯಲ್ಲಿ ನಾನು ನಿಮಗೆ ವಿಸ್ತೃತವಾಗಿ ಹೇಳ್ಕೊಡ್ತೀನಿ. ಮಾಂಗಲ್ಯಕ್ಕೆ ಆದ ಅಪಚಾರಗಳು ಏನು ಗುರುಜಿ, ಮಾಂಗಲ್ಯಕ್ಕೆ ಏನು ಅಪಚಾರ ಆಗತ್ತೆ? ನೋಡಿ, ಜಗಳ ಆಡ್ತಾ ಇರ್ತೀರಿ, ಜಗಳ ಆಗೋದು ಬೇಡ ಸಾಮಾನ್ಯ, ಎಲ್ಲರೂ ನೆಮ್ಮದಿಯಾಗಿರಿ. ಜಗಳ ಆದಾಗ ನೀವೇನು ಮಾಡ್ತೀರಿ? ನೀನು ಬೇಡ ಏನು ಬೇಡ ಅಂದ್ ಮಾಂಗಲ್ಯ ತೆಗೆದು ಹಾಕುವಂಥದ್ದು.
ಹ್ಮ್ ಹೌದು.
ಆ ಎಕ್ಸ್ಟ್ರೀಮ್ ಲೆವೆಲ್ಗೆಲ್ಲ ಹೋಗುವಂಥದ್ದು ಮಾಡಬೇಡಿ, ಅದು ಅಪಚಾರದ ಸಂಕೇತ ಆಗತ್ತೆ. ವಾಕಿಂಗ್ ಹೋಗುವಾಗ ನೇತಾಕುವಂಥದ್ದು ಅಪಚಾರದ ಸಂಕೇತ ಆಗೋಗುತ್ತೆ. ಒಡವೆ ಹಾಕ್ಕೊಳ್ಬೇಕು, ಎಲ್ಲೋ ರಿಸೆಪ್ಷನ್ಗೋ ಯಾವುದೋ ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಅವಾಗ ಏನು ಮಾಡ್ತೀರಿ? ನಾಲ್ಕೈದು ಮಾಂಗಲ್ಯದ ಥರ ಮಾಡಿಸಿಟ್ಕೊಂಡಿರ್ತೀರಿ ಚೈನು, ಅನುಕೂಲ ಇರೋ ಅಂಥವ್ರು ಏನು ಮಾಡೋದು? ಶನಿವಾರಕ್ಕೆ ಈ ಮಾಂಗಲ್ಯ ಇರಲಿ, ಸೋಮವಾರಕ್ಕೆ ಇನ್ನೊಂದು ಮಾಂಗಲ್ಯ ಹಾಕ್ಕೊಳ್ಳೋಣ, ಡಬಲ್ ಎಳೆ ಚೈನ್ ಹಾಕ್ಕೊಳ್ಳೋಣ.
ಐದು ಮಾಂಗಲ್ಯ ಮಾಡಿಸ್ಕೊಳ್ಳೋ ಶಕ್ತಿ ನಿಮ್ಮಲ್ಲಿದ್ರೂ ಮದುವೆ ನಂತರದಲ್ಲಿ ನೀವು ಯಾವ ಮಾಂಗಲ್ಯ ಹಾಕ್ಕೊಂಡಿರ್ತೀರಿ ಅದಕ್ಕೆ ಇರೋವಂಥ ಶಕ್ತಿ ಇದ್ದೇ ಇರತ್ತೆ. ಅದನ್ನು ಹಾಳು ಮಾಡ್ಕೊಳ್ಳೋ ಅಂಥದ್ದು ಬೇಡ.
ಓಕೆ ಗುರುಗಳೇ, ತಿಳಿಸ್ತಾ ಇದ್ರಿ ಮಾಂಗಲ್ಯದ ವಿಶೇಷತೆ ಏನು ಅಂತ ಹೇಳಿ. ಇನ್ನು ಕೆಲವು ಸಂದರ್ಭಗಳಲ್ಲಿ ಏನಾದರೂ ಈ ಒಂದು ಮಾಂಗಲ್ಯ ಕಳೆದು ಹೋಯಿತು ಅಂತ ಹೇಳಿದ್ರೆ ಅದು ಒಂದು ಅಪಚಾರ ಅನ್ನುವಂತಹ ಅರ್ಥವನ್ನ ವ್ಯಾಖ್ಯಾನಿಸುತ್ತೆ. ಹಾಗಾಗಿ ಈ ಕುರಿತು ತಿಳಿಸ್ತಾ ಹೋಗೋದಾದ್ರೆ.
ಹೌದಮ್ಮ, ಒಳ್ಳೆ ಪ್ರಶ್ನೆ ಕೇಳಿದ್ರೆ. ನೀವೊಂದು ಪದ ಉಪಯೋಗಿಸಿದ್ರೆ ಅಪಚಾರ ಅನ್ನುವಂಥದ್ದು, ಹೌದಲ್ವಾ?
ಹ್ಮ್ ಹ್ಮ್ ಹ್ಮ್
ಬೇರೆ ಒಡವೆ ಕಳೆದೋದ್ರೆ ನಿಮಗೆ ಬೇಜಾರಾಗುತ್ತೆ, ಆಯಿತಾ?
ಹ್ಮ್
ಅದೇ ಮಾಂಗಲ್ಯ ಕಳೆದೋದ್ರೆ ಏನಾಗುತ್ತೆ ಅಲ್ವಾ?
ಮಾಂಗಲ್ಯ ಕಳೆದು ಹೋಯಿತು ಅಂತ. ಹಾ
ಮಾಂಗಲ್ಯ ಕಳೆದೋದ್ರೆ ನಮಗೆ ತುಂಬ ನೋವು ಉಂಟಾಗತ್ತೆ. ಬೇರೆ ಒಡವೆ ಕಳೆದೋದಾಗ ಏನಾಗುತ್ತೆ, ಪೊಲೀಸ್ ಸ್ಟೇಷನ್ಗೆ ಹೋಗೋಣ, ಹುಡ್ಕೊಡೋಣ, ಅದೆಲ್ಲ ಆಗತ್ತೆ.
ಹ್ಮ್ ಹೌದು.
ಮಾಂಗಲ್ಯ ಕಳೆದೋದ್ರೆ ಮೊದಲು ನಿಮ್ಮ ಚಿಂತೆ ಬರೋವಂಥದ್ದು, ನಮ್ಮ ಮನೆಯಲ್ಲಿ, ನಮ್ಮ ಸಂಸಾರದಲ್ಲಿ ನಮ್ಮ ಯಜಮಾನ್ರಿಗೆ ಏನಾದರೂ ಆಗ್ತಾ ಇದೆಯಾ, ಏನಾದರೂ ಸಮಸ್ಯೆ ಇದೆಯಾ ಅಂತಾನೆ ನೀವು ಪುರೋಹಿತರನ್ನ, ಜ್ಯೋತಿಷಿಗಳನ್ನ ಮಾತನಾಡಿಸುವಂಥ ಕೆಲಸ ಮಾಡ್ತೀರಿ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಇದಿಷ್ಟೇ ವ್ಯತ್ಯಾಸ ತಾಯಿ. ಬೇರೆ ಒಡವೆಗೂ ಮಾಂಗಲ್ಯಕ್ಕೂ ಅಷ್ಟು ಶ್ರೇಷ್ಠತೆ ಇರುವಂಥದ್ದು. ಅದೇ ಹೇಳಿದ್ದು, ಈ ಥರದ ಅಪಚಾರಗಳು ಮಾಂಗಲ್ಯಕ್ಕೇನಾದರೂ ಆದಾಗ ನೋಡಿ, ಕೆಲವರು ಹೆಣ್ಮಕ್ಳು ಏನು ಮಾಡ್ತಾರೆ ಗೊತ್ತಾ, ನನ್ನ ಮಾಂಗಲ್ಯ ಮುಟ್ಟು ಹೇಳ್ತಾ ಇದ್ದೀನಿ, ನಾನು ಈ ತಪ್ಪು ಮಾಡಿಲ್ಲ ಅನ್ನೋಂಥ ಮಾತುಗಳನ್ನೆಲ್ಲ ಮಾತಾಡ್ತಾರೆ.
ಹ್ಮ್
ಯಾಕೆ ಮಾತಾಡಬೇಕು ಆ ಥರದ್ದನ್ನೆಲ್ಲ? ಮಾಡಬೇಡಿ. ನಿಮಗೆ ಗೊತ್ತೋ ಗೊತ್ತಿಲ್ಲದೇನೋ ತಪ್ಪು ಆಗಿದೆಯೋ ಆಗಿಲ್ವೋ ಬೇಡ.
ಹ್ಮ್
ಮಾಂಗಲ್ಯವನ್ನು ಸಾಕ್ಷಿಯನ್ನಾಗಿ ಮಾಡುವಂಥದ್ದು, ಅದರ ಮೇಲೆ ಪ್ರಮಾಣವನ್ನು ಮಾಡುವಂಥದ್ದು, ಅದನ್ನು ತೆಗೆದು ದಿನ ತೆಗೆಯೋದು ಹಾಕ್ಕೊಳ್ಳೋದು, ತೆಗೆಯೋದು ಹಾಕ್ಕೊಳ್ಳೋದು, ಆ ಥರದ ಕೆಲಸಗಳನ್ನು ಮಾಡುವಂಥದ್ದು ಖಂಡಿತವಾಗಿಯೂ ಮಾಡಬೇಡಿ. ಯಾಕೆ ಮಾಡಬಾರ್ದು ಅಂದರೆ ಅದಕ್ಕೆ ಸೂಕ್ತವಾದ ಸ್ಥಾನಮಾನಗಳನ್ನು ಕೊಟ್ಟಿದ್ದಾರೆ. ನಿಮ್ಮ ಹತ್ರ ಎಷ್ಟೋ ಲಕ್ಷ ದುಡ್ಡಿರ್ಬೋದು, ತಾಯಿ ಮನೆಯಿಂದ ಕೊಡಿಸೋ ಮಾಂಗಲ್ಯ ತಾನೇ ನಿಮಗೆ ಕಟ್ಟುವಂಥದ್ದು ಅಲ್ವಮ್ಮ?
ಹೌದು
ಗಂಡನ ಮನೆಯಿಂದ ಕೊಡಿಸೋ ಮಾಂಗಲ್ಯ ತಾನೇ ನಿಮಗೆ ಕಟ್ಟುವಂಥದ್ದು. ನೀವು ನೀವು ಬಲಿಷ್ಠರಿದ್ದೀರಿ, ನೀವೇ ತಗೊಂಡು ಮಾಂಗಲ್ಯವನ್ನು ತಗೊಂಡು ಹಾಕ್ಕೋಬೋದು.
ಹೌದು.
ದುಡ್ಡಿದೆ, ಸಂಪಾದನೆ ಮಾಡ್ತೀರಿ, ಚಿನ್ನ ತಗೊಂಡು ಹಾಕೋತೀರಿ. ಆದರೆ ಮಾಂಗಲ್ಯ ತಗೊಂಡು ಹಾಕೋತಾರಮ್ಮ? ಇಲ್ಲ, ಮಾಂಗಲ್ಯ ತಗೊಂಡು ಹಾಕ್ಕೊಳ್ಳೋದಿಲ್ಲ ಅಲ್ವಾ?
ಹ್ಮ್
ಹಾಗಾಗಿ ಮಾಂಗಲ್ಯಕ್ಕೆ ಸೂಕ್ತ ಸ್ಥಾನಮಾನಗಳಿದೆ, ಅದಕ್ಕೆ ಅಪಚಾರ ಆಗದೇ ಇದ್ದಂಗೆ ನೋಡ್ಕೊಳ್ಳಿ. ಏನೋ ಗೊತ್ತಿಲ್ಲದೆ ತಪ್ಪಾಯಿತು ಗುರೂಜಿ, ಏನು ಮಾಡಬೇಕು ಅಂದರೆ ವಿಶೇಷವಾದಂಥ ಮಾಹಿತಿಯನ್ನು ಕೊಡ್ತೀನಿ, ಕಾರ್ಯಕ್ರಮ ನೋಡ್ತಾ ಇರಿ.
ಓಕೆ ಗುರುಜಿ, ಈ ಕುರಿತಂತೆ ಮತ್ತಷ್ಟು ಮಾತನಾಡ್ತಾ ಹೋಗೋಣ. ಮಹದೇವಮ್ಮ ಅಂತ ಹೇಳಿ ಕಾಲರ್ ಇದ್ದಾರೆ, ಮಾತಾಡ್ಬಿಡೋಣ. ನಮಸ್ಕಾರ ಮಹದೇವಮ್ಮ,
ನಮಸ್ಕಾರ ಮೇಡಮ್.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಜಯನಗರ ಬೆಂಗಳೂರು.
ಓಕೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು? ನಕ್ಷತ್ರ, ಜನ್ಮ ದಿನಾಂಕ ಹಾಗೆ ಸಮಯ ತಿಳಿಸಿ. ಗುರೂಜಿ ಇದ್ದಾರೆ, ನಿಮ್ಮ ಪ್ರಶ್ನೆಯನ್ನು ಹೇಳಿ.
ನಮ್ಮ ಹಲೋ
ನಮಸ್ಕಾರಮ್ಮ, ಹೇಳಿ
ಹಲೋ ಗುರೂಜಿ, ನಮ್ಮ ಮಗನ ಬಗ್ಗೆ ಕೇಳಬೇಕು.
ಹೇಳಿಮಾ.
ನಾಲ್ಕು ಒಂಬತ್ತು ತೊಂಬತ್ತ್ಮೂರು, ಮಧ್ಯಾಹ್ನ ಹನ್ನೊಂದು ಗಂಟೆ.
ಹಾಂ, ಹೇಳಿಮ್ಮ, ಏನು ವಿಚಾರ ಆಯಿತು?
ಅವ್ರಿಗೆ ಮದ್ ಅವರು ಮದುವೆ ಆಗಿ ಹುಡುಗಿನೇ ಸೆಟ್ ಆಗ್ತಾ ಇಲ್ಲ ಗುರೂಜಿ, ಅದಕ್ಕೆ ಏನು ಯಾವಾಗ ಆಗುತ್ತೆ ಅಂತ ಒಂದು ವಿಚಾರ.
ಮದುವೆ ಪ್ರಶ್ನೆ ಅಲ್ವಾ?
ಹೌದೌದು.
ನೋಡಿ, ಅವರ ಜಾತಕದಲ್ಲಿ ಶುಕ್ರನಿಗೆ ಕುಜನ ಸಂಯೋಗ ಕಾಣಿಸ್ತಾ ಇರೋದ್ರಿಂದ ಮದುವೆ ವಿಚಾರದಲ್ಲಿ ಗೊಂದಲಗಳಿದೆ ಅಷ್ಟೇ ಬಿಟ್ಟರೆ ಮದುವೆ ಆಗಲ್ಲ, ಮದುವೆ ಆಗೋದೇ ಇಲ್ಲ, ಕುಜದೋಷ ಇದೆ ಅನ್ನುವಂಥದ್ದು ಜಾತಕದಲ್ಲಿ ಕಾಣಿಸ್ತಾ ಇಲ್ಲ.
ಹಾಂ ಹಾಂ
ಆಯಿತಾ?
ಹಾಂ ಹಾಂ
ಒಂದು ವಿಚಾರ. ಎರಡನೇ ವಿಚಾರ, ನೀವು ವಾಸ ಮಾಡುವ ಸ್ಥಳದಿಂದ ಉತ್ತರ ದಿಕ್ಕಿಗೆ ಒಂದು ಶಕ್ತಿ ದೇವತೆಯ ದೇವಸ್ಥಾನ ಇರುವಂಥದ್ದು ಇವರ ಜಾತಕದಲ್ಲಿ ಸ್ಪಷ್ಟವಾಗಿದೆ.
ಹಾಂ ಹಾಂ
ಅರ್ಥ ಆಯ್ತಾ?
ಹಾಂ ಹಾಂ.
ಉತ್ತರ ದಿಕ್ಕಿಗೆ ಮಾ ನೀವಿರೋ ಅಂಥ ಜಾಗದಿಂದ ಉತ್ತರ ದಿಕ್ಕಿಗೆ ಒಂದು ಅಮ್ಮನವ್ರ ದೇವಸ್ಥಾನ ಇದೆ. ಆ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ವಿಶೇಷವಾಗಿ ಪ್ರಾರ್ಥನೆ ಮಾಡೋದ್ರಿಂದ ಇವನಿಗೆ ರಾಹುವಿನ ದೋಷ ಕಮ್ಮಿ ಆಗಿ ಮದುವೆ ಆಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ.
ಓಕೆ, ಧನ್ಯವಾದಗಳು ಮಹಾದೇವಮ್ಮ ಕರೆ ಮಾಡಿದ್ದಕ್ಕಾಗಿ. ಈಗ ರತ್ನಮ್ಮ ಅಂತ ಹೇಳಿ ಕಾಲರ್ ಇದ್ದಾರೆ. ನಮಸ್ತೆ ರತ್ನಮ್ಮ,
ನಮಸ್ಕಾರ ರೀ ಮೇಡಮ್.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ಇಲ್ಲೇ ಬೆಂಗಳೂರಿಂದ ಫೋನ್ ಮಾಡ್ತಾ ಇದ್ದೀವಿ.
ಓಕೆ, ಯಾರ ಬಗ್ಗೆ ಕೇಳಬೇಕಾಗಿದ್ರು? ನಕ್ಷತ್ರ ತಿಳಿಸಿ, ಸಮಯ, ಹಾಗೆ ಗುರುಜಿ ಇದ್ದಾರೆ, ನಿಮ್ಮ ಪ್ರಶ್ನೆಯನ್ನ ತಿಳಿಸಿ.
ನಮ್ಮ ಹ್ಞೂ ರೀ. ನಮ್ಮ ಮೊಮ್ಮಗ ಹುಟ್ಟಿದ್ದು, ನಾವು ಇಲ್ಲೇ ಬೆಂಗಳೂರಿಂದ ರೀ.
ಓಕೆ, ಹೇಳಿ.
ನಮ್ಮ ಮೊಮ್ಮಗ ಹುಟ್ಟಿದ್ದು ನಕ್ಷತ್ರ ಅದು ಕೇಳ್ಬೇಕಾಗಿತ್ತು ರೀ.
ನಿಮ್ಮಮ್ಮಗ ಹುಟ್ಟಿದ ನಕ್ಷತ್ರ ಬೇಕಾ ನಿಮಗೆ?
ಹ್ಞೂ ರೀ.
ಡೇ ಟು ಟೈಮ್ ಇಟ್ಕೊಂಡಿದ್ದೀರಾ?
ಹ್ಞೂ ರೀ.
ಅಲ್ಲೊಂದು ನಂಬರ್ ಕಾಣಿಸ್ತಾ ಇದೆ ನೋಡಿ, ಆ ನಂಬರ್ಗೆ ಡೇ ಟು ಟೈಮ್ ಎಲ್ಲ ಕಳಿಸಿ, ಅವ್ರು ನಿಮಗೆ ಜಾತಕನೇ ಕಳಿಸ್ಕೊಡ್ತಾರೆ, ಯಾವ ದುಡ್ಡು ತಗೊಳ್ಳಲ್ಲ. ಆಯ್ತಾ?
ಹ್ಞೂ ರೀ.
ಹಾಂ
ಓಕೆ, ಧನ್ಯವಾದಗಳು ರತ್ನಮ್ಮ ಕರೆ ಮಾಡಿದ್ದಕ್ಕಾಗಿ. ಗುರುಜಿ, ಇನ್ನು ಮಾಂಗಲ್ಯದ ಕುರಿತಂತೆ ತಿಳಿಸ್ತಾ ಇದ್ರಿ, ಮಾಂಗಲ್ಯದ ಸ್ಥಾನಮಾನ ಎಂಥದ್ದು ಅನ್ನೋದಾಗಿ ಮುಂದುವರಿಸ್ತಾ ಹೋಗೋದಾದ್ರೆ.
ನೋಡಿಮ್ಮ, ಈಗ ಹಿಂದೆ ಕರೆ ಮಾಡಿದ್ರಲ್ಲ ಅವರು ಎಷ್ಟು ಅಭಿಮಾನ ಇಟ್ಕೊಂಡಿದ್ದಾರೆ ನೋಡಿ, ನಮ್ಮ ಮೊಮ್ಮಗನ ಜಾತಕ ಬೇಕು, ನಕ್ಷತ್ರ ಬೇಕು ಅನ್ನೋಂಥದ್ದು.
ಹ್ಮ್ ಹೌದು.
ಆ ನಂಬಿಕೆನೇ ಮೊಮ್ಮಕ್ಕಳನ್ನು ಕಾಪಾಡುತ್ತೆ ಅಲ್ವಾ?
ಹ್ಮ್
ಅದೇ ರೀತಿಯಾಗಿ ಅದೇ ಅಜ್ಜಿ ಅವರ ಮಗಳಿಗೆ ಹೇಳ್ಕೊಟ್ಟಿರ್ತಾರೆ ಏನಂತ, ಮಾಂಗಲ್ಯವನ್ನು ಹೆಂಗೆ ನೋಡ್ಕೋಬೇಕು, ಮಾಂಗಲ್ಯವನ್ನು ಯಾವ ರೀತಿಯಾಗಿ ಕಾಪಾಡ್ಕೋಬೇಕು ಅನ್ನುವಂಥದ್ದೆಲ್ಲ ವಿಚಾರ ಹೇಳ್ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಆದರೆ ಭಯಪಡುವಂಥದ್ದೇನೂ ಇಲ್ಲ, ಎಲ್ಲದಕ್ಕೂ ಒಂದು ಪರಿಹಾರ ಅನ್ನೋವಂಥದ್ದಿದೆ.
ಹ್ಮ್
ಅಹಂಕಾರದಿಂದ ತಪ್ಪು ಮಾಡಿದಾಗ ಯಾವ ಪರಿಹಾರನೂ ನಿಮಗೆ ಕೆಲಸ ಮಾಡೋದಿಲ್ಲ. ಇದನ್ನು ಜ್ಞಾಪಕ ಇಟ್ಕೊಂಡಿರಿ. ಅಹಂಕಾರವನ್ನು ಮೀರಿ ನೀವು ತಪ್ಪನ್ನು ಖಂಡಿತವಾಗ್ಲೂ ಮಾಡೋದಕ್ಕೆ ಹೋಗಬೇಡಿ. ವಿಶೇಷವಾದ ಮಾಹಿತಿಯನ್ನು ನಾನು ನಿಮಗೆ ಈಗ ಕೊಡ್ತಾ ಇದ್ದೀನಿ. ಏನು ಗೊತ್ತಾ, ಮಾಂಗಲ್ಯಕ್ಕೆ ಏನಾದರೂ ಅಪಚಾರ ಆಯಿತು ಅಥವಾ ಮಾಂಗಲ್ಯ ನಮಗೆ ಗೊತ್ತಿಲ್ಲದೆ ತೆಗೆದುಬಿಟ್ವಿ, ಕಟ್ಟಾಗೋಯ್ತು ನೋಡಿ. ಕಟ್ಟಾಗುವಂಥದ್ದು ಬೇರೆ, ನೀವು ಬೇಕು ಬೇಕು ಅಂತ ಕಟ್ ಮಾಡ್ಕೊಳ್ಳೋ ಅಂಥದ್ದು ಮಾಡಲ್ಲ.
ಹ್ಮ್
ಕಟ್ಟಾದಾಗ ಒಳ್ಳೆ ಮುಹೂರ್ತ ನೋಡಿ ನೀವು ಅಂಗಡಿಯಿಂದ ಅದನ್ನು ಸರಿ ಮಾಡಿಸಿ ತರ್ತೀರಿ ಅಲ್ವಾ? ಅದನ್ನು ಸುಮ್ಮನೆ ಮನೆಯಲ್ಲಿ ಹಾಕ್ಕೊಳ್ಳುವಂಥದ್ದಲ್ಲ, ಅದಕ್ಕೊಂದು ವಿಧಾನ ಇದೆ. ಆಗಲೇ ನಾನು ಹೇಳಿದೆ ಮರುಮಾಂಗಲ್ಯ ಧಾರಣೆ. ಮರುಮಾಂಗಲ್ಯ ಧಾರಣೆ ಅನ್ನೋದಕ್ಕಿಂತ ಸೂಕ್ತವಾದ ಪದ ಏನು ಗೊತ್ತಾ? ಮರುಮಾಂಗಲ್ಯ ಧಾರಣೆಗಿಂತ ಸಮರ್ಪಣೆ ಅನ್ನುವಂಥದ್ದು ಬೇಕು. ಏನಂದೆ ಸಮರ್ಪಣೆ ಅಂದರೆ, ಅಮ್ಮ, ನನ್ನ ಮದುವೆ ಆದಾಗ ಯಾವ ರೀತಿಯಾಗಿ ನೀನು ಆಶೀರ್ವಾದ ಮಾಡಿದ್ದೋ ಅದೇ ರೀತಿ ಆಶೀರ್ವಾದ ಮಾಡುವಂಥ ಫಸ್ಟು ಅಮ್ಮನವರಿಗೆ ಅದನ್ನು ಸಲ್ಲಿಸಬೇಕು ಪ್ರಾರ್ಥನೆಗಳನ್ನು.
ಹ್ಮ್
ಅಮ್ಮನವರಿಗೆ ಆ ಪ್ರಾರ್ಥನೆಯನ್ನು ಸಲ್ಲಿಸಿ ಆ ದೇವಸ್ಥಾನದಲ್ಲೋ ಅಥವಾ ಅಮ್ಮನವರ ಮುಂದೆ ಅದನ್ನು ಧಾರಣೆ ಮಾಡ್ಕೊಳ್ಳುವಂಥದ್ದು ವಿಶೇಷವಾಗಿ ನೀವು ಮದುವೆ ಮಾಡಿಕೊಂಡಾಗ ಯಾವ್ಯಾವ ಪ್ರಕ್ರಿಯೆಗಳನ್ನು ಮಾಡಿರ್ತೀರಲ್ಲ, ಆ ಎಲ್ಲ ಪ್ರಕ್ರಿಯೆಗಳು ದೇವರ ಆಶೀರ್ವಾದದಿಂದ ಪೂರ್ಣ ಆಗತ್ರಿ. ಸುಮ್ಮನೆ ಮನೆಗೆ ತಂದ್ವಿ, ನೇತಾಕೊಂಡ್ವಿ, ನೇತಾಕೊಳ್ಳೋದಿಕ್ಕೂ ಧಾರಣೆ ಮಾಡ್ಕೊಳ್ಳೋದಿಕ್ಕೂ ತುಂಬ ವ್ಯತ್ಯಾಸ ಇದೆ. ವಾಲೆ ತಂದಿದ ತಕ್ಷಣ ಯಾವ ದೇವಸ್ಥಾನಕ್ಕೂ ಹೋಗಿ ಹಾಕ್ಕೊಳ್ಳುವಂಥದ್ದಲ್ಲ, ಕನ್ನಡಿ ಮುಂದೆ ನಿಂತ್ಕೊಂಡು ಹಾಕ್ಕೊಳ್ಳೋವಂಥದ್ದು.
ಹ್ಮ್
ಅದೇ ಥರ ಅಲ್ಲ ಮಾಂಗಲ್ಯ ಅನ್ನುವಂಥದ್ದು. ಇನ್ನೊಂದು ವಿಶೇಷ ಮಾಹಿತಿ ಹೇಳ್ತೀನಿ ಕೇಳಿ. ಈ ಥರದ್ದೇನಾದರೂ ಅಪಚಾರಗಳಾದಾಗ ನಿಮ್ಮ ಸುತ್ತಮುತ್ತ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಮಾಂಗಲ್ಯವನ್ನು ದೇವರಿಗೆ ಸಮರ್ಪಣೆ ಮಾಡಿ ನಿಮ್ಮ ಯಜಮಾನರ ಕೈಲಿ ಅಲ್ಲೇ ಹಾಕಿಸ್ಕೊಳ್ಳುವಂಥದ್ದು, ಏನು ಮಾಂಗಲ್ಯವನ್ನು ಕಟ್ಸ್ಕೊಳ್ಳುವಂಥದ್ದು ಮಾಡಿ. ಒಂದು ಸಾಧ್ಯ ಆಗ್ತಾ ಇಲ್ಲ ಗುರೂಜಿ, ನಮ್ಮ ಮನೇಲಿ ಏನೋ ಸಮಸ್ಯೆ, ನಾವೇನು ಮಾಡಿದ್ದೀವಿ ಮಾಂಗಲ್ಯಕ್ಕೆ ಅಪಚಾರ ಅದೆಲ್ಲ ಗೊತ್ತಾಗ್ತಾ ಇಲ್ಲ, ಒಳ್ಳೆ ಮುಹೂರ್ತದಲ್ಲೇ ಮದುವೆ ಆದ್ವಿ, ಯಾಕೋ ಬಾಂಡೇಜು ಚೆನ್ನಾಗಿಲ್ಲ, ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ ಅಂದರೆ ಒಂದು ಒಳ್ಳೆ ದೇವಸ್ಥಾನ ಹೇಳ್ಕೊಡ್ತೀನಿ ನೋಡಿ. ನಿಮಗೆ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನ ಗೊತ್ತಿದೆ ಅಲ್ವಮ್ಮ?
ಹೌದು.
ಅದರ ಪಕ್ಕದಲ್ಲಿ ಅದರ ಸಂಸ್ಥಾಪಕರಾದಂತಹ ಕಮಲಮ್ಮನವರ ಬೃಂದಾವನನೂ ಇದೆ.
ಹ್ಮ್
ಆ ಬೃಂದಾವನದ ಪಕ್ಕದಲ್ಲಿ ವಿಶೇಷವಾದಂತಹ ಒಂದು ಸ್ಥಳದಲ್ಲಿ ಈ ರೀತಿಯ ಧಾರಣೆಗಳನ್ನು ಮಾಡಿಸ್ತಾರೆ. ಏನು ಧಾರಣೆ ಅಂದರೆ, ಆ ಮಾಂಗಲ್ಯಕ್ಕೇನಾದರೂ ಅಪಚಾರವಾಗಿದ್ದರೆ ಅಮ್ಮನವರ ಸಾಕ್ಷಿಯಾಗಿ ಅದನ್ನು ನಿಮಗೆ ಮತ್ತೆ ಧಾರಣೆ ಮಾಡಿಸುವಂತಹದ್ದು. ಈ ಕೆಲಸ ಮಹಾಲಕ್ಷ್ಮಿ ದೇವಸ್ಥಾನದ ಬಳಿಯಲ್ಲಿರುವ ಕಮಲಮ್ಮನವರ ಬೃಂದಾವನದ ಮುಂದೆ ನಡೆಯುತ್ತೆ. ಇದನ್ನು ನಾನು ನೋಡಿದ್ದೀನಿ, ನಾನು ಸಾಕ್ಷಿ ಕೂಡ ಇದಕ್ಕೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಧಾರ್ಮಿಕ ನಂಬಿಕೆ ಗಟ್ಟಿ ಇರುವಂಥದ್ದೇ ಕಾಲುಂಗ್ರ, ಉಂಗ್ರ ಮತ್ತು ಮಾಂಗಲ್ಯದಲ್ಲಿ ಹಣೆಗಿಟ್ಕೊಳ್ಳುವಂಥದ್ದು. ಇಷ್ಟೆಲ್ಲ ಇದ್ದಾಗ ಯಾಕೆ ಉಪಯೋಗಿಸ್ಕೋಬಾರ್ದು? ಅಲ್ಲಿ ಏನು ಲಕ್ಷಾಂತರ ರೂಪಾಯಿಯನ್ನು ತಗೊಂಡು ನಿಮಗೆ ಕೆಲಸ ಮಾಡಿಕೊಡೋದಿಲ್ಲ, ಅಲ್ಲಿ ಒಂದಷ್ಟು ನೋಂದಣಿ ಇರುತ್ತೆ, ಅದನ್ನು ಮಾಡಿ ಅಮ್ಮನವರ ಸಾಕ್ಷಿಯಾಗಿ ಈ ಕೆಲಸವನ್ನು ನೀವು ಮಾಡಿಕೊಂಡಿದ್ದೇ ಆದರೆ ಮನೆಯಲ್ಲಾಗುವಂತಹ ಕಲಹ ಯಾವುದು, ಗಂಡ ಹೆಂಡತಿಯ ಕಲಹ ಇರ್ಬೋದು, ಅತ್ತೆ ಸೊಸೆ ಕಲಹ ಇರ್ಬೋದು, ಅಥವಾ ನೀವೇ ಏನೋ ಮಾಡಿದ್ದೀವ್ರಿ ಅನ್ನಿಸ್ತಾ ಇರ್ಬೋದು, ಒಳ್ಳೆ ಮುಹೂರ್ತದಲ್ಲಿ ತಾಳಿ ಕಟ್ಸ್ಕೊಂಡಿದ್ದೀವ ಇಲ್ವಾ ಅನ್ನೋ ಎಲ್ಲ ಸಂಶಯಗಳು ನಿವಾರಣೆ ಆಗತ್ತೆ.
ಹ್ಮ್
ತಾಳಿಯನ್ನು ತೆಗೆದು ತೆಗೆದು ಮಳೆಗೆ ನೇತಾಕುವಂಥ ಕೆಲಸ ಮಾಡಿದರೆ ಅದಕ್ಕೂ ಅಲ್ಲಿ ಪರಿಹಾರ ಇದೆ. ಒಂದು ಅರಿಶಿಣದ ದಾರವನ್ನು ಕಟ್ಟಿಸಿ ಆ ಮಾಂಗಲ್ಯವನ್ನು ಶುದ್ಧಿ ಮಾಡಿ ಅದೇ ಮಾಂಗಲ್ಯವನ್ನು ನೀವು ಹಾಕ್ಕೋಬೇಕು. ಹುಂಡಿಗೆ ಹಾಕುವಂಥದ್ದಾಗಲಿ ತೂಕಕ್ಕೆ ಹಾಕುವಂಥದ್ದಾಗಲಿ ಖಂಡಿತ ಮಾಡಬೇಡ್ರಿ, ಕೆಟ್ಟ ಕೆಲಸ ಅದು.
ಓಕೆ ಗುರುಜಿ, ಈ ಕುರಿತಂತೆ ಮಾತನಾಡ್ತಾ ಹೋಗೋಣ. ಕಾಲರ್ ಒಬ್ರು ಇದ್ದಾರೆ. ನಮಸ್ತೆ ಸರ್, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ಶ್ರೀರಂಗಪಟ್ಟಣ.
ಓಕೆ, ನಿಮ್ಮ ಹೆಸರು?
ಆನಂದ್ ಅಂದ್ಬಿಟ್ಟು.
ಯಾರ ಬಗ್ಗೆ ಕೇಳಬೇಕಾಗಿತ್ತು ಸರ್?
ಮಗನ ಬಗ್ಗೆ.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ.
ಹೇಳಿಪ್ಪ.
ಹಾಂ, ನಮಸ್ತೆ ಗುರುಗಳೇ.
ನಮಸ್ಕಾರ.
ನಮಸ್ತೆ.
ಹೇಳಿ, ಕೇಳಿಸ್ತಾ ಇದೆ.
ನಮ್ಮ ಮಗನ ಬಗ್ಗೆ ಕೇಳಬೇಕಾಯ್ತು.
ಹೇಳಿ ಹೇಳಿ, ಏನು ಸಮಾಚಾರ? ಜಾತಕ ಇದೆಯಾ?
ಜಾತಕ ಏನಿಲ್ಲ. ಡೇಟ್ ಆಫ್ ಬರ್ತ್ ಇಪ್ಪತ್ತೈದು ಐದು ಎರಡು ಸಾವಿರದ ಐದು.
ಹಾಂ, ಇಪ್ಪತ್ತೈದನೇ ತಾರೀಕು ಐದನೇ ತಿಂಗಳು ಎರಡು ಸಾವಿರದ ಐದು.
ಎರಡು ಸಾವಿರದ ಐದು ಬರುತ್ತೆ.
ಹಾಂ, ಏನು ವಿಚಾರ ಇತ್ತು? ಟೈಮ್ ಏನು?
ಅಂತ ಟೈಮು ರಾತ್ರಿ ಹತ್ತು ಹತ್ತು.
ಆಯಿತು, ಟೈಮ್ ಹೇಳಪ್ಪ. ಹತ್ತು ಗಂಟೆ ಹತ್ತು ನಿಮಿಷ.
ರಾತ್ರಿ ಹತ್ತು ಹತ್ತು.
ಏನು ವಿಚಾರ?
ಅವನ ಬಗ್ಗೆ ಏನು ಕೇಳಬೇಕು, ಯಾವ ರೀತಿ ಏನು ಅಂತ ಒಂದು ಇದಾಗಿ ಹೋಗ್ತಾನೆ ಮುಂದೆ ಹೆಂಗೆ ಅವನ ಬಗ್ಗೆ ಅಂತ ಕೇಳಕ್ಕೆ ಮಾತ್ರ.
ಒಂದು ವಿಚಾರ ಹೇಳ್ಕೊಡ್ತೀನಿ. ಜಾತಕ ನೋಡುವಾಗ ಸ್ಪಷ್ಟವಾಗಿ ಒಂದು ಪ್ರಶ್ನೆ ಇದ್ದರೆ ಅದಾಗತ್ತಾ ಆಗಲ್ವಾ ಅನ್ನೋಂಥದ್ದು ನೋಡ್ಬೋದು, ಆಯಿತಾ?
ಹಾಂ, ಹೌದಾ? ಹಾಂ,
ಏನಾದರೂ ಪ್ರಶ್ನೆ ಇದೆಯಾ? ಸುಮ್ಮನೆ ಜಾತಕ ನೋಡ್ಬೇಕಂದ್ರೆ ಒಂದು ಅರ್ಧ ಗಂಟೆ ಟೈಮ್ ಬೇಕಾಗುತ್ತಪ್ಪ.
ಏನು ಜಾಗ ಮುಂದೆ ಫ್ಯೂಚರ್ ಹೆಂಗಿರುತ್ತೆ ಅವನಿಗೆ ಅಂತ ಕೇಳಕ್ಕೆ.
ಮುಂದೆ ಅವ್ನು ಹೆಂಗಿರ್ತಾನೆ ಅನ್ನೋಂಥ ಪ್ರಶ್ನೆನಾ?
ಹಾಂ, ಹೌದು ಹೌದು ಗುರುಗಳೇ.
ಇನ್ನು ಇಪ್ಪತ್ತು ವರ್ಷದ ಹುಡುಗ ಅಲ್ವಾ?
ಹಾಂ, ಇಪ್ಪ ಇಪ್ಪತ್ತು ವರ್ಷ ಗುರುಗಳೇ.
ಅವರ ಜಾತಕದಲ್ಲಿ ಗುರು ಕೇತುವಿನ ಸಂಯೋಗ ಇರೋದ್ರಿಂದ ನೀವೊಂದು ಹೇಳಿದ್ರೆ ಅವನು ಅದರಲ್ಲಿ ಅರ್ಧ ಕೆಲಸವನ್ನು ಮಾಡಿ ಇನ್ನರ್ಧ ಅವನಿಗಿಷ್ಟ ಬಂದಂಗೆ ಮಾಡ್ತಾ ಬರ್ತಾನೆ, ಆಯಿತಾ?
ಹಾಂ ಹಾಂ ಹಾಂ
ಅವನಿಗೆ ಸಮಾಜದ ಬಗ್ಗೆ ಇನ್ನು ತಿಳಿ ಹೇಳಿ ಜಾತಕದಲ್ಲಿ ತುಂಬ ದೊಡ್ಡ ದೋಷಗಳಿದೆ ಅನ್ನುವಂಥದ್ದು ಯಾವುದು ಕಣ್ಣಿಗೆ ಕಾಣಿಸ್ತಾ ಇಲ್ಲ.
ಹಾಂ.
ಅವನಿಗೆ ಪ್ರಾಕ್ಟಿಕಲ್ ನಾಲೆಜ್ ತುಂಬ ಬೇಕಾಗಿದೆ ಅಪ್ಪ. ಸುಮ್ಮನೆ ಬರ್ಸಿ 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 ಏನು ಪ್ರಯೋಜನ ಇಲ್ಲ. ಅವ್ರಿಗೆ ಸಮಾಜ ಹೆಂಗಿದೆ ಅನ್ನೋವಂಥದ್ದನ್ನು ತಿಳಿಸ್ಕೊಡಿ, ತಿಳ್ಕೊತಾರಪ್ಪ.
ಓಕೆ, thank you sir ಕರೆ ಮಾಡಿದ್ದಕ್ಕಾಗಿ. ದೇವರಾಜ್ ಗೌಡ ಅಂತ ಹೇಳಿ ಕಾಲರ್ ಇದ್ದಾರೆ. ನಮಸ್ಕಾರ ಸರ್. ನಮಸ್ಕಾರ ದೇವರಾಜ್ ಗೌಡ, ಧ್ವನಿ ಕೇಳಿಸ್ತಿದ್ಯಾ?
ಹಲೋ.
ಹಲೋ, ಧ್ವನಿ ಕೇಳಿಸ್ತಿದ್ಯಾ? ಸ್ವಲ್ಪ ಜೋರಾಗಿ ಮಾತಾಡಿ. ಓಕೆ, ಇನ್ನೊಬ್ರು ಕಾಲರ್ ಇದ್ದಾರೆ. ನಮಸ್ತೆ ಸರ್, ಧ್ವನಿ ಕೇಳಿಸ್ತಿದ್ಯಾ? ಓಕೆ, ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಗುರೂಜಿ, ಇನ್ನು ಮಾಂಗಲ್ಯ ಧಾರಣೆ ಅಂತ ಹೇಳಿದ್ರೆ ಒಂದೊಂದು ಭಾಗದಲ್ಲಿ ಒಂದೊಂದು ಪದ್ಧತಿ ಇದೆ. ಅಂದ್ರೆ ಕೆಲವರು ಹಳದಿ ದಾರವನ್ನು ಕಟ್ಟುವಂತ ಶಾಸ್ತ್ರ ಇರತ್ತೆ, ಇನ್ನೊಂದು ಕಡೆ ತಾಳಿಯನ್ನ ಕಟ್ತಾರೆ. ಹಾಗಾಗಿ ಹಳದಿ ಬಣ್ಣ ಏನನ್ನ ಸೂಚಿಸುತ್ತೆ ಅಂತ ಹೇಳಿ ಗುರುಗಳೇ?
ನೋಡಿ, ಅರಿಶಿನ ಕುಂಕುಮ ಸೌಭಾಗ್ಯದ ಸಂಕೇತ ಅಂತ ಹಿಂದಿನ ಸಂಚಿಕೆಗಳಲ್ಲಿ ಮಾತನಾಡ್ತಾ ಇದ್ವಿ.
ಹ್ಮ್ ಹ್ಮ್
ಅದೇ ರೀತಿಯಾಗಿ ಮಾಂಗಲ್ಯಕ್ಕೆ ಕೆಲವರು ಗಟ್ಟಿದಾರ, ಇನ್ನು ಕೆಲವರು ಸಪೆದಾರ, ಈ ಥರದ್ದೆಲ್ಲ ಉಪಯೋಗಿಸ್ತಾರೆ.
ಹ್ಮ್
ಅದೆಲ್ಲ ಹಿಂದಿನಿಂದ ಬಂದಿರುವಂತಹ ಪದ್ಧತಿ. ಅದನ್ನು ಕ್ವಶನ್ ಮಾಡುವಂಥದ್ದೇ ತಪ್ಪಾದ ಕೆಲಸ.
ಹ್ಮ್
ಯಾಕೆ ಗೊತ್ತಾ? ಹಿಂದಿನವ್ರು ಏನೋ ಕಾರಣವನ್ನು ಇಟ್ಟು ಮಾಡಿರ್ತಾರೆ, ಕರೆಕ್ಟ್ ಅಲ್ವಾ?
ಹ್ಮ್
ಅದನ್ನು ಕೆದಕಿ ಯಾಕೆ ನಮ್ಮ ಹತ್ರ ಚಿನ್ನನೇ ಇದೆ, ಚಿನ್ನದಲ್ಲೇ ಮಾಡಿಸ್ಕೋತೀವಿ. ಯಾರಾದರೂ ಚಿನ್ನನೇ ತಾಳಿ ಕಟ್ಟುವಂಥದ್ದು ನೋಡಿದ್ದೀರಮ್ಮ?
ಹ್ಮ್
ಇಲ್ಲ ಅಲ್ವಾ? ದಾರದಲ್ಲೇ ಕಟ್ಟುವಂಥದ್ದು, ನಂತರದಲ್ಲಿ ಅದನ್ನು ಹಾರ ಮಾಡಿಸಿ, ಚಿನ್ನದ ಹಾರ ಮಾಡಿಸಿ ಹಾಕಿಸ್ಕೊಳ್ಳುವಂಥದ್ದು, ಈ ರೀತಿಯಾದಂತಹ ಪದ್ಧತಿಗಳು ಇದೆ. ಅದರಲ್ಲಿ ಶ್ರೇಷ್ಠ ಯಾವುದು ಅಂತ ನೀವು ಕೇಳಿದ್ರಿ ಅಲ್ವಾ?
ಹ್ಮ್
ನಿಮ್ಮ ಸಂಪ್ರದಾಯದಲ್ಲಿ ಯಾವುದನ್ನ ಹಿಂದಿನವರು ನಡೆಸ್ಕೊಂಡು ಬಂದಿರ್ತಾರೋ ಅದನ್ನೇ ಮುನ್ನಡೆಸುವಂತಹದ್ದೇ ಶ್ರೇಷ್ಠ ಅಮ್ಮ, ಆಯ್ತಾ?
ಹ್ಮ್
ಚೆನ್ನಾಗಾಗತ್ತೆ, ಚೆನ್ನಾಗಿ ಕಾಣಿಸುತ್ತೆ, ಫೋಟೋಶೂಟ್ ಚೆನ್ನಾಗಿರತ್ತೆ ಅಂತ ಟೆಂಪರರಿ ಏನು ಬೇಕೋ ಅದನ್ನು ಮಾಡ್ಕೊಳ್ಳಿ, ಪರವಾಗಿಲ್ಲ. ನಿಮ್ಮ ಸಂತೋಷ, ಮನಸ್ಸಿಗೆ ಸಂತೋಷ ಪಡುವಂಥದ್ದು ಏನು ಬೇಕಾದರೂ ಒಳ್ಳೆ ಕೆಲಸ ಮಾಡಿ. ಆದರೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂಥ ಯಾವ ಕೆಲಸನೂ ಮಾಡೋದು ಬೇಡ.
ಓಕೆ ಗುರುಜಿ, ಇನ್ನೊಬ್ರು ಕಾಲರ್ ಇದ್ದಾರೆ, ಪವಿತ್ರ ಅಂತ ಹೇಳಿ. ನಮಸ್ಕಾರ ಪವಿತ್ರ,
ಹಾಂ, ನಮಸ್ಕಾರ ಮೇಡಮ್.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ಕನಕಪುರದಿಂದ ಸರ್.
ಓಕೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು? ಗುರೂಜಿ ಇದ್ದಾರೆ, ತಿಳಿಸಿ.
ನಮ್ಮ ಮಗಳು ನಮ್ಮ ಮಗಳು ವಿದ್ಯೆ ಬಗ್ಗೆ ಗುರೂಜಿಯವರೇ.
ಓಕೆ, ಅವರ ನಕ್ಷತ್ರ, ಜನ್ಮ ದಿನಾಂಕ ಹಾಗೆ ಸಮಯ ತಿಳಿಸಿ. ನಿಮ್ಮ ಪ್ರಶ್ನೆ ಏನು ಅಂತ ತಿಳಿಸಿ.
ಸಮಯ ಬೆಳಗಿನ ಜಾವ ಐದೂವರೆ ಮೇಡಮ್. ಎರಡು ಸಾವಿರದ ಹನ್ನೆ ಇದು ಎರಡು ಸಾವಿರದ ಎರಡು ಮತ್ತು ತಾರೀಕು ಬಂದು ಹದಿನಾರು ಮೇಡಮ್.
ಹದಿನಾರನೇ ತಾರೀಕು ಆಯ್ತಮ್ಮ. ಯಾವ ತಿಂಗಳಲ್ಲಿ ಹುಟ್ಟಿದ್ದಮ್ಮ?
ಹನ್ನೆರಡನೇ ತಿಂಗಳು.
ಹಾಂ, ಎರಡು ಸಾವಿರದ
ಎರಡು ಸಾವಿರದ ಎರಡು ಸರ್.
ಏನು ವಿಚಾರ ಇತ್ತು ತಾಯಿ?
ಅವ್ನು ಅವ್ನ ಮದುವೆ ಆಗಿತ್ತು ಸರ್ ಎರಡು ಸಾವಿರದ ಇಪ್ಪತ್ತರಲ್ಲಿ.
ಹಾಂ,
ಅವ್ರು ಬಂದು ಗಂಡ ಹೆಂಡ್ತಿ ಸ್ವಲ್ಪ ಸಮಸ್ಯೆ ಇದೆ, ಆ ಹುಡ್ಗನ್ಗೆ ನಮ್ಮ ಹುಡ್ಗಿ ಬಗ್ಗೆ ಇಷ್ಟನೇ ಇಲ್ಲ ಸರ್.
ಆಯಿತು, ಒಂದು ಕೆಲಸ ಮಾಡಮ್ಮ, ಒಂದು ಕೆಲಸ ಮಾಡು.
ತುಂಬ ಸಮಸ್ಯೆ ಇದೆ.
ಜಾತಕ ನೋಡ್ತಾ ಇದ್ರೆ ಅವ್ರಿಗೆ ಶುಕ್ರ, ಕುಜ ಮತ್ತು ಶನಿಯ ಸಂಯೋಗ ಈ ಹುಡುಗಿಯ ಜಾತಕದಲ್ಲಿ ಇರುವುದರಿಂದ ವಿವಾಹದಲ್ಲಿ ಅವರಿಗೆ ಮತ್ತು ಗಂಡನ ವಿಚಾರದಲ್ಲಿ ಅವರಿಗೆ ಶನಿಯ ಸಂಯೋಗ ಇರೋದ್ರಿಂದ ಬೇಜಾರು ಅನ್ನುವಂಥದ್ದು ಇದ್ದೇ ಇರುತ್ತೆ, ಪರ್ಮನೆಂಟಾಗಿರುತ್ತೆ.
ಹ್ಞೂ ಹ್ಞೂ
ಅದನ್ನು ಅನುಸರಿಸಿಕೊಂಡು ಹೋಗಬೇಕು ಅನ್ನುವಂಥ ಬುದ್ಧಿಮಾತನ್ನು ನೀವು ಅವರಿಗೆ ಹೇಳಬೇಕು.
ಹ್ಞೂ
ಅದರ ಜೊತೆಗೆ ಶುಕ್ರನ ಸಂಯೋಗ ಏನು ಹೇಳುತ್ತೆ ಗೊತ್ತಾ?
ಹೇಳಿ. ಹ್ಞೂ.
ಇವರಿಗೆ ತುಂಬ ಬೇಗ ಮನಸ್ಸಿಗೆ ಬೇಜಾರಾಗೋಗುತ್ತಮ್ಮ. ಸಣ್ಣ ಪುಟ್ಟದಕ್ಕೆಲ್ಲ ಬೇಜಾರು ಮಾಡ್ಕೊಳ್ಳೋ ಅಂಥ ಸ್ವಭಾವ ಇವ್ರದ್ದಾಗೋಗುತ್ತೆ. ಅದನ್ನು ಮಾಡ್ಕೋಬೇಡಿ ಅಂತೇಳಿ ಸಾಧ್ಯ ಆದರೆ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ, ಅದರಲ್ಲೂ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಅಮ್ಮನವರ ಬೃಂದಾವನ ದರ್ಶನ ಮಾಡಿಸ್ಕೊಂಡು ಬನ್ನಿಮ್ಮ, ಒಳ್ಳೇದಾಗಲಿ.
ಓಕೆ, ಧನ್ಯವಾದಗಳು ಮೇಡಮ್ ಕರೆ ಮಾಡಿದ್ದಕ್ಕಾಗಿ. ಗುರುಜಿ, ಇನ್ನು ಮಾಂಗಲ್ಯ ಧಾರಣೆಯ ಕುರಿತಂತೆ ತಿಳಿಸ್ಕೊಡ್ತಾ ಇದ್ರಿ. ಇನ್ನು ಇವತ್ತಿನ ಒಂದು ಆಧುನಿಕ ಯುಗಕ್ಕೆ ಮಾರು ಹೋಗಿ ಸಾಕಷ್ಟು ಜನ ಹೆಣ್ಣು ಮಕ್ಕಳು ಮಾಂಗಲ್ಯ ಧಾರಣೆಯನ್ನ ಮಾಡೋದಿಲ್ಲ. ಅವರ ಕೆಲಸ ಕಾರ್ಯಗಳಿಗೆ ಹೋಗಬೇಕಾದ್ರೆ ಅಥವಾ ಯಾವುದೋ ಒಂದು ಕಚೇರಿಗಳಿಗೆ ಹೋಗಬೇಕು ಅಂತ ಹೇಳಿದ್ರೆ ಅದು ಒಂದು ರೀತಿ ಟ್ರೆಂಡ್ ಆಗಿ ಹೋಗ್ಬಿಟ್ಟಿದೆ ಮಾಂಗಲ್ಯ ಧಾರಣೆಯನ್ನ ಮಾಡೋದ್ರಿಂದ. ಹಾಗಾಗಿ ಇದರಿಂದ ಏನೆಲ್ಲ ಸಮಸ್ಯೆಗಳಾಗಬಹುದು ಗುರುಜಿ?
ಖಂಡಿತಮ್ಮ, ಒಳ್ಳೆ ಪ್ರಶ್ನೆಯನ್ನೇ ಕೇಳಿದ್ರಿ. ಇವಾಗ ತುಂಬ ಫೋರ್ಸ್ಫುಲಿ ನಾವು ಅದನ್ನು ಮಾಂಗಲ್ಯವನ್ನು ನೀವು ಕಂಪಲ್ಸರಿ ಹಾಕ್ಕೊಂಡೇ ಹೋಗಬೇಕು ಅನ್ನೋವಂಥ ಕೆಲವು ಪ್ರದೇಶಗಳು ಇದೆ.
ಹ್ಮ್ ಹ್ಮ್
ಆದರೆ ಇನ್ನು ಕೆಲವಷ್ಟು ಪ್ರದೇಶಗಳಲ್ಲಿ ಅದನ್ನು ಉಪಯೋಗಿಸೋದಕ್ಕೆ ಆಗೋದೇ ಇಲ್ಲ. ನೋಡಿ, ಪೊಲೀಸವರು ಆದರೆ ಹಾಕೋಬೋದು, ಆರ್ಮಿಯವ್ರಿಗೆ ಅವ್ರದ್ದೇ ಆದಂತಹ ನೀತಿ ನಿಯಮಗಳಿರುತ್ತೆ.
ಹ್ಮ್
ಕೆಲಸದ ವಿಚಾರ ಬಂದಾಗ ತೆಗೆದೇ ಮಾಂಗಲ್ಯವನ್ನು ತೆಗೆದೇ ಇಟ್ಟು ಹೋಗಬೇಕು ಅನ್ನುವಂತಹ ವಿಚಾರಗಳು, ಸಂದರ್ಭಗಳು ಬಂದಾಗ ಅದಕ್ಕೆ ಸೂಕ್ತವಾದಂಥ ವಿಧಿವಿಧಾನಗಳಿದೆ. ಏನು ವಿಧಿವಿಧಾನ ಅಂದರೆ, ನಾನು ಕೇಳ್ಕೊಳ್ಳೋದಿಷ್ಟೇ, ಕೊರಳನ್ನು ಖಾಲಿ ಬಿಡೋ ಅಂಥ ಕೆಲಸ ಖಂಡಿತ ಮಾಡಬೇಡಿ. ಸಣ್ಣದು ಮಾಡಿಸ್ಕೊಳ್ಳಿ ಮಾಂಗಲ್ಯ, ಸಣ್ಣದು ಹಾಕ್ಕೊಂಡು ಹೋಗ್ಲೇಬಹುದು, ಎಲ್ಲ ತೆಗೆದಿಟ್ಬಿಟ್ಟು ಬನ್ನಿ ಅಂತ ಯಾರೂ ಹೇಳೋ ಅಂಥದ್ದು ಪರಿಸ್ಥಿತಿ ಇನ್ನು ಈ ದೇಶದಲ್ಲಿ ಬಂದಿಲ್ಲ ಅಲ್ವಮ್ಮ.
ಹ್ಮ್
ಅದೂ ಬರ್ತಾ ಇದೆ ಅಂದರೆ ಒಂದು ದಾರ ಕಟ್ಕೊಂಡು ಹೋಗ್ರಿ, ಮನೆಗೆ ಬಂದ್ಬಿಟ್ಟು ವಾಪಸ್ ಮಾಂಗಲ್ಯ ಹಾಕೊಳ್ಳಿ. ನಾನು ಹೇಳೋವಂಥದ್ದು ತಾತ್ಸಾರ ಮನೋಭಾವದಿಂದ ಯಾವುದೇ ಕಾರಣಕ್ಕೂ ಮಾಂಗಲ್ಯವನ್ನು ತೆಗೆದು ಇಡಬೇಡಿ. ಅದಕ್ಕೆ ಅಪಚಾರ ಆದರೆ ನಿಮ್ಮ ಜೀವನ ಶೈಲಿನೇ ಬದಲಾಗತ್ತೆ, ನಿಮ್ಮ ಜೀವನದಲ್ಲಿ ನಡಿಬಾರದ ಘಟನೆಗಳಿಗೆ ಅದು ಸಾಕ್ಷಿ ಆಗತ್ತೆ ಅನ್ನುವಂಥದ್ದೇ ನನ್ನ ವಿನಂತಿ ನಿಮಗೆ.
ಓಕೆ, ರೇಣುಕಾ ಅಂತ ಹೇಳಿ ಕಾಲರ್ ಇದ್ದಾರೆ, ಮಾತನಾಡ್ಬಿಡೋಣ ಗುರುಜಿ. ನಮಸ್ತೆ ರೇಣುಕಾ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಲೋ, ನಾವು ಗುಳೇದಗುಡ್ಲಿದ್ದಾಗ ಕರೆ ಮಾಡ್ತೀವಿ ರೀ, ಬಿಜಾಪುರ.
ಓಕೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು? ಗುರೂಜಿ ಇದ್ದಾರೆ, ಮಾತನಾಡಿ.
ನಮ್ಮ ಎರಡು ಗಂಡು ಮಕ್ಳು ಅದಾವೆ ರೀ, ಅವಳಿ ಜವಳಿ.
ಓಕೆ, ಹಾ,
ಅವರು ಎರಡು ಮೂರು ಹತ್ತೊಂಬತ್ತು ನೂರ ತೊಂಬತ್ಮೂರು ರೀ ಅವ್ರು ಹುಟ್ಟಿದ ಡೇಟ್.
ಓಕೆ
ಮತ್ತು ಮೂರು ನಾಲ್ಕು ನಿಮಿಷ ರೀ ಅವ್ರ ಟೈಮಿಂಗ್.
ಆಯ್ತಮ್ಮ, ಅವ್ರ ಟೈಮಿಂಗ್ ಚೆನ್ನಾಗಿದೆ. ಏನು ವಿಚಾರ ಇತ್ತು ತಾಯಿ ಅವ್ರ ಬಗ್ಗೆ?
ಮದ್ವೆ ಮದ್ವೆ ಮಾಡ್ಬೇಕು ರೀ, ಅದ್ರಕ್ಕೆ ಹೆಣ್ಣಿನ ಬಗ್ಗೆ ಅದ್ರೊಳಗೆ ದೋಷ ಏನಾರ ಐತೇನ ಅಂತ ಕೇಳ್ಬೇಕಾಗಿತ್ತು.
ಗಂಡು ಮಗು ಅಲ್ವಾ ಇದು?
ಹಾಂ, ಎರಡು ಗಂಡ ರೀ.
ಇಬ್ರಿಗೂ ಒಟ್ಟಿಗೆ ಮದುವೆ ಮಾಡೋಕ್ಕಾಗಲ್ಲ, ಫಸ್ಟ್ ಒಬ್ಬೊಬ್ರಿಗೆ ಮಾಡಮ್ಮ,
ಹಾಂ ಹಾಂ ಆಯ್ತು ರೀ.
ಆಯ್ತಾ? ದೊಡ್ಡವ್ರಿಗೆ ಮದುವೆ ಆಗ್ಬೇಕಲ್ವಾ ಈಗ?
ಹ್ಞೂ ರೀ.
ಒಂದು ಕೆಲಸ ಮಾಡಿ, ಜಾತಕದಲ್ಲಿ ಮದುವೆಗೆ ಬೇಕಾಗಿರುವಂಥ ಇನ್ನ ಗ್ರಹ ಬಲ ಗುರುಬಲ ಸಿಗ್ತಾ ಇಲ್ಲ.
ಹೌದು ರೀ.
ಹಾ, ಯುಗಾದಿ ಕಳೀಲಿ, ಯುಗಾದಿವರೆಗೂ ಮದುವೆಗೆ ಏನೇನು ಬೇಕೋ ಎಲ್ಲ ಹೊಂಚ್ಕೊಳ್ಳಿ, ಯುಗಾದಿ ಆದ್ಮೇಲೆ ಮದುವೆ ಮಾಡಿ.
ಹೌದು ರೀ.
ಜಾತಕದಲ್ಲಿ ಯಾವ ದೋಷನೂ ಕಾಣಿಸ್ತಾ ಇಲ್ಲ. ಯುಗಾದಿ ನಂತರದ್ರಲ್ಲಿ ಮದುವೆ ಆಗತ್ತೆ, ಮದುವೆ ಮಾಡಮ್ಮ, ಒಳ್ಳೇದಾಗ್ಲಿ.
ಹೌದು ರೀ. ಹಾಂ.
ಓಕೆ, ಧನ್ಯವಾದಗಳು ಮೇಡಮ್ ಕರೆ ಮಾಡಿದ್ದಕ್ಕಾಗಿ. ಗುರುಜಿ ಹಾಗೆ ಮಾಂಗಲ್ಯದ ವಿಶೇಷ ಸ್ಥಾನಮಾನ ಹಾಗೆ ಮಹತ್ವದ ಕುರಿತಂತೆ ತಿಳಿಸ್ತಾ ಇದ್ರೆ, ಮುಂದುವರಿಸ್ತಾ ಹೋಗೋದಾದ್ರೆ.
ದೇವಸ್ಥಾನಗಳಲ್ಲಿ ನೀವು ಮೊದಲನೇ ತಪ್ಪು ಮಾಡುವಂಥದ್ದು ಮಾಂಗಲ್ಯ ಹಾಕೊಂಡಿರುವಂಥದ್ದನ್ನು ಹುಂಡಿಗೆ ಹಾಕುವಂಥದ್ದು ತಪ್ಪು.
ಹ್ಮ್
ಅಷ್ಟು ಖುಷಿ ಇದ್ದರೆ ತಗೊಂಡೋಗಿ ಮಾಂಗಲ್ಯ ಎಷ್ಟು ಬೆಲೆ ಬಾಳುತ್ತೆ ಅಷ್ಟು ದುಡ್ಡು ಹಾಕ್ರಿ, ತೊಂದರೆ ಇಲ್ಲ. ಅದರಲ್ಲೇ ಅಡುಗೆ ಮಾಡಿಸಿ ಆಶ್ರಮಗಳಿಗೆ ಕೊಡ್ರಿ, ಪರವಾಗಿಲ್ಲ. ಅದು ಬಿಟ್ಬಿಟ್ಟು ಮಾಂಗಲ್ಯ ಅನ್ನುವಂಥದ್ದು ನಿಮ್ಮ ಹಿರಿಯರಿಂದ ನಿಮಗೆ ಬಂದಿರುವಂಥ ಬಳುವಳಿಗಳನ್ನು ಯಾವ ಕಾರಣಕ್ಕೂ ಹುಂಡಿಗೆ ಹಾಕುವಂಥ ತಪ್ಪು ಕೆಲಸಗಳನ್ನು ಮಾಡಬೇಡಿ. ಅದೇ ದೇವಸ್ಥಾನದಲ್ಲೇ ಹೋಗಿ ಅಲ್ಲೇ ನೀವು ಮಾಂಗಲ್ಯವನ್ನು ಧಾರಣೆ ಮಾಡಿಸ್ಕೊಂಡಿರ್ತೀರಿ, ಒಳ್ಳೆ ಮುಹೂರ್ತಕ್ಕೆ ಮಾಡಿಸ್ಕೊಂಡಿರ್ತೀರಿ, ಅದನ್ನು ತಗೊಂಡೋಗಿ ಹುಂಡಿಗೆ ಹಾಕುವಂಥ ತಪ್ಪು ಮಾಡಬೇಡಿ. ಮಾಂಗಲ್ಯಕ್ಕೆ ನೀವೇನಾದರೂ ಅಪಚಾರಗಳನ್ನು ಮಾಡಿದರೆ ಪುನಃ ಅದೇ ದೇವಸ್ಥಾನಕ್ಕೆ ಹೋಗಿ ಮಾಂಗಲ್ಯ ಹಾಕಿಸ್ಕೊಂಡು ಬರ್ತೀರಿ, ಕಟ್ಸ್ಕೊಂಡು ಬರ್ತೀರಿ ಅಲ್ವಾ? ಇದೆಲ್ಲ ಇಷ್ಟು ಮಾಡುವಾಗ ಅದಕ್ಕೆ ಹುಂಡಿಗೆ ಹಾಕುವಂಥದ್ದು ಬಿಟ್ಬಿಡಿ. ಎರಡನೇದು, ಮರುಮಾಂಗಲ್ಯ ಧಾರಣೆ ಅನ್ನುವಂತಹ ಕೆಲಸಗಳು ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಸಂಸಾರದಲ್ಲೇನೋ ಆಗೋಗಿದೆ, ಕಷ್ಟ ಅಂದಿದ ತಕ್ಷಣ ಹಾಕ್ಕೊಂಡಿರೋ ತಾಳಿನ ತೆಗೆದಾಕುವಂಥದ್ದು ಕೆಲಸ ಆಗ್ತಾ ಇದೆ. ಅಥವಾ ಏನೋ ಒಂದು ಪ್ರಮಾಣ ಮಾಡಬೇಕು, ಮಾಂಗಲ್ಯ ಮುಟ್ಟು ಹೇಳ್ತೀನಿ ನಾನು ಈ ಕೆಲಸ ಮಾಡಿಲ್ಲ ಅಂತ ಮಾಂಗಲ್ಯವನ್ನು ಸಾಕ್ಷಿಯನ್ನಾಗಿ ಉಪಯೋಗಿಸ್ಕೊಳ್ಳುವಂಥ ಕೆಲಸಗಳು ಆಗ್ತಾ ಇದೆ. ನೋಡಿ, ಇತ್ತೀಚೆಗೆ ತುಂಬ ಕಷ್ಟ, ಮಾಂಗಲ್ಯನೂ ಅಡ ಇಟ್ಬಿಟ್ಟು ಬಂದೆ ಅಂತ ಎಷ್ಟೊಂದು ಕಡೆ ಕೇಳಿರ್ತೀರ ಅಲ್ವಮ್ಮ.
ಹ್ಮ್ ಕೇಳಿರ್ತೀವಿ. ಹೌದು.
ಆ ಪದ್ ಅದೆಲ್ಲ ಆಗಬಾರ್ದು ಅಂತಾನೆ ನಾನು ಇಷ್ಟು ನಿಮಗೆ ಹೇಳ್ತಾ ಇರೋದು. ಯಾವಾಗ ಮಾಂಗಲ್ಯಕ್ಕೆ ಅಗೌರವ ತೋರಿಸುವಂಥದ್ದು, ಚಿನ್ನಕ್ಕೆ ಅಗೌರವ ತೋರಿಸುವಂಥದ್ದು ನಡೆಯುತ್ತೋ ಅಂಥ ಜಾಗಗಳಲ್ಲಿ ಮಾಂಗಲ್ಯ ಆದಷ್ಟು ಕದೆ ಹೋಗಿ ಯಾವುದೋ ಗೋಲ್ಡ್ ಕಂಪ್ನೀಲಿ ಲಾಕರ್ ಹೋಗಿ ಸೇರ್ಕೊಳ್ಳುವಂಥ ಕೆಲಸಗಳಾಗತ್ತೆ. ಹಾಗಾಗಿ ಖಂಡಿತವಾಗಿಯೂ ಈ ಸ್ವಲ್ಪ ಮನಸ್ಸಿಗೆ ನೋವಾಗುವಂಥ ವಿಚಾರನೇ ಇದು, ಆದರೆ ಭಾವನೆಗಳ ಜೊತೆ ಬೆರ್ತಿರೋದ್ರಿಂದ ಈ ಕೆಲಸವನ್ನು ಮಾಡೋದಿಕ್ಕೆ ಹೋಗಬೇಡಿ ಅನ್ನೋದೇ ನನ್ನ ಪ್ರಾರ್ಥನೆ.
ಹ್ಮ್ ಸರಿ ಗುರುಜಿ. ಹ್ಮ್ ಓಕೆ ಗುರುಜಿ, ಇನ್ನು ಮಾಂಗಲ್ಯ ಧಾರಣೆಯ ಕುರಿತಂತೆ ನಮ್ಮ ವೀಕ್ಷಕರಿಗೆ ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದೀರಾ. ಧನ್ಯವಾದಗಳು ಗುರುಜಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
ಎಲ್ಲರಿಗೂ ಒಳ್ಳೆಯದಾಗಲಿಮ್ಮ. ಇನ್ನಷ್ಟು ವಿಚಾರಗಳು ಬೇಕು ಅಂದರೆ ನಮ್ಮ ಆಶ್ರಮಕ್ಕೆ ಭೇಟಿ ನೀಡಿ. ಒಳ್ಳೆಯದಾಗಲಿ.
ಎಸ್, ನೋಡಿದ್ರಲ್ವ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ಮಾಂಗಲ್ಯ ಧಾರಣೆಯ ಅರ್ಥ ಏನು, ವಿಶೇಷತೆ ಏನು, ಜೊತೆಗೆ ಇದರ ಹಿಂದೆ ಇರ್ತಕ್ಕಂಥ ಮಹತ್ವ ಏನು ಅಂತ ಹೇಳಿ ಗುರೂಜಿ ಬಹಳ ಅರ್ಥಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಡಾಕ್ಟರ್ ಅನಿಲ್ ಗುರೂಜಿ, ಆನಂದ ಸೇವಾ ಸದನ ಟ್ರಸ್ಟ್, ವೃದ್ಧಾಶ್ರಮ ಮತ್ತು ಪುನರ್ವಸತಿ ಕೇಂದ್ರ, ಜವರೇಗೌಡ ನಗರ, ರಾಜರಾಜೇಶ್ವರಿ ನಗರ, Bengaluru five six double zero nine eight. ದೂರವಾಣಿ ಸಂಖ್ಯೆ nine double six three five nine zero nine double one.